ಶಾರದಾ ಅವರ ಕುಟುಂಬ ಸಿಂಹಾಚಲ ಅನ್ನುವ ಗ್ರಾಮದಿಂದ ಪಟ್ಟಣಕ್ಕೆ ಹೋಗಿ ಅಲ್ಲಿಯೇ ಸ್ಥಿರಪಟ್ಟ ಕುಟುಂಬ. ಮಗ ರಮೇಶನಿಗೆ ಕೆಲಸ ಬಂದಿದ್ದರಿಂದ ದುಡ್ಡು ಬಹಳ ಬರ್ತಾ ಇತ್ತು. ಮೇಲಾಗಿ ಶಾರದಾ, ಶಾರದಾಳ ಗಂಡ ಪ್ರಸಾದ್ ಇಬ್ಬರು ಪಟ್ಟಣದಲ್ಲಿ ಒಂದು ಫರ್ನಿಚರ್ ಬಿಸ್ನೆಸ್ ಮಾಡ್ಕೊಳ್ತಾ ದುಡ್ಡು ತುಂಬಾ ಸಂಪಾದಿಸ್ತಾ ಇದ್ರು. ಆದರೆ ಅವರಿಗೆ ಒಂದೇ ದಿಗಿಲು, ಮಗನಿಗೆ ಮದುವೆ ಮಾಡಬೇಕು ಎನ್ನೋದು. ಎಷ್ಟೋ ಸಂಬಂಧಗಳು ಬರ್ತಾ ಇತ್ತು, ಆದರೆ ರಮೇಶನಿಗೆ ಒಂದು ಸಂಬಂಧ ಕೂಡ ಹಿಡಿಸ್ತಾ ಇರ್ಲಿಲ್ಲ. ಆದರೆ ಒಂದು ದಿನ ಸಿಂಹಾಚಲ ಗ್ರಾಮದಿಂದ ಒಂದು ಸಂಬಂಧ ಬರುತ್ತೆ. ಹುಡುಗಿಯ ಫೋಟೋವನ್ನು ಶಾರದಾ ರಮೇಶನಿಗೆ ತೋರಿಸ್ತಾಳೆ. ರಮೇಶ್ ಆ ಫೋಟೋವನ್ನು ನೋಡಿ, ಹುಡುಗಿ ಫೋಟೋದ ಹಿಂದೆ ವಿವರಗಳೆಲ್ಲ ಇದೆ, ಈ ಹುಡುಗಿ ತುಂಬಾ ಚೆನ್ನಾಗಿದ್ದಾಳೆ, ಹೆಸರು Anamika ಅಂತೆ, ವಯಸ್ಸು 23, ಊರು ಸಿಂಹಾಚಲ, ಓದು ಮಾತ್ರ 5ನೇ ಕ್ಲಾಸ್ವರೆಗೆ ಓದಿದ್ದಾಳೆ, ಎಲ್ಲ ಚೆನ್ನಾಗೇ ಇದೆ, ಆದ್ರೆ ಸ್ವಲ್ಪ ಓದ್ಕೊಂಡಿದ್ದಿದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು. ಆ ಮಾತನ್ನು ಕೇಳುತ್ತಲೇ ಆ ತಂದೆ ತಾಯಿರಿಬ್ಬರು ಕೂಡ, ಏನೋ ಸಿಂಹಾಚಲ ಗ್ರಾಮದಿಂದ ಬಂದ ಸಂಬಂಧನ, ಏನು ಇಲ್ಲಿ ಕೊಡು ಅನ್ನುತ್ತಾ ಅವರ ಫೋಟೋವನ್ನು ತೆಗೆದುಕೊಂಡು ನೋಡ್ತಾರೆ. ಈ ಹುಡುಗಿನ ನೋಡ್ತಾ ಇದ್ರೆ ನಮ್ಮ ಬಾಲರಾಜ್ ಮಗಳ ಹಾಗಿದೆ. ಯಾವ ಬಾಲರಾಜ್ ರೀ? ಅದೇ ರೀ, ನಮ್ಮ ಚಿಕ್ಕಮ್ಮನ ಮಗಳನ್ನ ಮದುವೆ ಮಾಡ್ಕೊಂಡಿದ್ದನಲ್ಲ ಆ ಬಾಲರಾಜು. ಬಹಳ ದೊಡ್ಡ ಗಲಾಟೆ ಆಗಿತ್ತು ಬಿಡು. ಆಗಿನಿಂದ ನಮ್ಮ ಕುಟುಂಬದವರು ಸರಿಯಾಗಿ ಮಾತಾಡ್ತಾ ಇರ್ಲಿಲ್ಲ. ನಮ್ ಬಗ್ಗೆ ಎಲ್ಲ ಗೊತ್ತು ಕೂಡ ಈ ಸಂಬಂಧ ಕಳ್ಸಿದ್ದಾರೆ ಅಂದ್ರೆ ನಮ್ಮ ಜೊತೆ ಸಂಬಂಧ ಸೇರ್ಸ್ಕೋಬೇಕು ಅಂತ ಆಸೆ ಪಡ್ತಾ ಇರೋ ಹಾಗಿದೆ. ನಿಜವೇ ರೀ, ಇನ್ನು ತಡ ಏನಕ್ಕೆ, ಒಂದ್ಸಲ ನಾವು ಗ್ರಾಮಕ್ಕೆ ಹೋಗಿ ಬರೋಣ ಎಂದು ಅಂದುಕೊಂಡು ಇಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ, ಮಾತಾಡ್ಕೊಳ್ಳೋದು ಚೆನ್ನಾಗೇ ಇದೆ, ನಿಜಕ್ಕೂ ನಾನು ಇದುವರೆಗೂ ಹುಡುಗಿ ಬಗ್ಗೆ ಯಾವ ವಿಷಯನೂ ಹೇಳಿಲ್ಲ ನಿಮ್ಗೆ. ನಿಂಗೆ ಆ ಹುಡುಗಿ ಹಿಡಿಸಿದ್ರು ಹಿಡಿಸ್ದೇ ಇದ್ರು ಆ ಹುಡುಗಿ ಜೊತೆಗೆ ನಿನ್ನ ಮದುವೆ ಮಾಡ್ತೀವಿ, ಇದು ಕಾಯಂ. ನೀನು ನನ್ ಜೊತೆ ನಾಳೆ ಸಿಂಹಾಚಲ ಬರ್ತಾ ಇದೀಯ ಅಷ್ಟೇ ಎಂದು ಗಟ್ಟಿಯಾಗಿ ಹೇಳಿದ್ದರಿಂದ ಇನ್ನವನು ಇಲ್ಲ ಅನ್ನಲಾರದೆ ಸರಿ ಎನ್ನುತ್ತಾನೆ. ಆ ದಿನ ಹಾಗೆ ಕಳೆದು ಹೋಗುತ್ತೆ. ಆ ಮಾರನೇ ದಿನ ಕಾರಿನಲ್ಲಿ ಸಿಂಹಾಚಲ ಗ್ರಾಮಕ್ಕೆ ಸೇರ್ಕೋತಾರೆ. ಅಲ್ಲಿ ಸರಾಸರಿ Anamika ಅವರ ಮನೆ ಎಲ್ಲಿದೆಯೋ ತಿಳಿದುಕೊಂಡು ಆ ಮನೆಗೆ ಸೇರ್ಕೋತಾರೆ. Anamika ಳ ತಂದೆ ಬಾಲರಾಜ್, ತಾಯಿ ಪಾರ್ವತಿ ಬಂದವರನ್ನು ಬಹಳ ಆಪ್ಯಾಯದಿಂದ ಮಾತಾಡಿಸ್ತಾರೆ. ಆಗ ನಡೆದು ಹೋದ ಜಗಳನ್ನೆಲ್ಲ ಮನಸ್ಸಿನಲ್ಲಿ ಇಟ್ಕೊಳ್ಳದೆ ನೀವು ಬಂದಿದ್ದಕ್ಕೆ ಬಹಳ ಸಂತೋಷ ಭಾವನವ್ರೆ. ಆಗ ಜಗಳಕ್ಕೆಲ್ಲ ಕಾರಣ ನಾನೇ. ಈಗ ಅದೆಲ್ಲ ಏನೂ ಇಲ್ಲದೆ ಬಹಳ ಸಂತೋಷದಿಂದ ಇದ್ದೀವಿ. ಈ ಮಧ್ಯಕಾಲದಲ್ಲಿ ಬಹಳ ಸಂಪಾದಿಸ್ತಾ ಇದ್ದೀನಿ. ನಿನ್ ಮನೆ ನೋಡ್ತಾ ಇದ್ರೆ ಅರ್ಥವಾಗ್ತಾ ಇದೆ ನೀನ್ ಎಷ್ಟು ಚೆನ್ನಾಗಿ ಸಂಪಾದಿಸಿದ್ಯಾ. ಏನೇನಾದ್ರೂ ನಿನ್ನ ಕುಟುಂಬವನ್ನ ಸಂತೋಷವಾಗಿ ನೋಡ್ಕೋತಾ ಇದೀಯಾ, ಬಹಳ ಸಂತೋಷ. ಅಣ್ಣಯ್ಯ, Anamika ಅಂಗೆ ಮದುವೆ ನಡೆದ್ರೆ ನಮ್ಮ ಎರಡನೇ ಹುಡುಗಿ ಅವನಿ ಕೂಡ ಮಾಡ್ಬೇಕು ಅಂದ್ಕೋತಾ ಇದೀವಿ. ನಿಮಗೆ ತಿಳಿದ ಸಂಬಂಧವೇನಾದ್ರೂ ಇದ್ರೆ ಹೇಳಿ. ಮೊದಲು Anamika ಳ ವಿಷಯವನ್ನು ನೋಡೋಣ. ಎಲ್ಲದಕ್ಕೂ ಅವಸರ ನಿಂಗೆ. ತಪ್ಪೇನಿದೆ ಅಣ್ಣಯ್ಯ, ಯಾರಿಗೆ ಇರಬೇಕಾದ ಅವಸರ ಅವ್ರಿಗೆ ಇರುತ್ತಲ್ಲ. ಅದಕ್ಕೆ ಕಾರಣವಾಗಿ ಅತ್ತಿಗೆ ನೀವೇನೋ ಅನ್ಬೇಡಿ. ಅಂದ ಹಾಗೆ Anamika ಳನ್ನೊಂದ್ಸಲ ಕರಿತೀರಾ? ಪಾರ್ವತಿ ಸರಿ ಎಂದು ಹೇಳಿ ಒಳಗಡೆಗೆ ಹೋಗಿ Anamika ಳನ್ನು ಕರೆತರುತ್ತಾಳೆ. Anamika ಳ ಜೊತೆ ಅವನಿ ಕೂಡ ಬರ್ತಾಳೆ. ನಿಜಕ್ಕೂ ರಮೇಶನಿಗೆ Anamika ಳಿಗಿಂತ ಅವನಿ ಬಹಳ ಚೆನ್ನಾಗಿ ಹಿಡಿಸ್ತಾಳೆ. ಅವನಿ ಬಗ್ಗೆ ಹೇಳಿದ್ದೀರಲ್ಲ, ಅವಳು ಏನ್ ಓದ್ಕೊಂಡಿದ್ದಾಳೆ?
ಬಾಲರಾಜು ಪಾರ್ವತಿ ಸ್ವಲ್ಪ ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ಅವನಿ ಸ್ವಲ್ಪವೂ ಭಯವಿಲ್ಲದೆ, ನಾನು ಡಿಗ್ರಿ ಕಂಪ್ಲೀಟ್ ಮಾಡಿದ್ದೀನಿ, ಜಾಬ್ ಟ್ರಯಲ್ಸ್ ಅಲ್ಲಿ ಇದ್ದೀನಿ ಭಾವನವ್ರೆ. ನಿಮ್ಮ ಚಿಕ್ಕ ಹುಡುಗಿನ ಓದಿಸಿ ನಿಮ್ಮ ದೊಡ್ಡ ಹುಡುಗಿನ ಯಾಕೆ ಓದಿಸ್ಲಿಲ್ಲ? ದೊಡ್ಡ ಹುಡುಗಿಗೆ ಓದು ಅಂದ್ರೆ ಬಹಳ ಆಸಕ್ತಿ ಇಲ್ಲಪ್ಪ. ನನಗೆ ಬಿಸ್ನೆಸ್ ಮಾಡ್ಬೇಕು ಅಂದ್ರೆ ಬಹಳ ಇಷ್ಟ, ಅದಕ್ಕೆ ಹೆಚ್ಚಾಗಿ ಓದಿಸ್ಲಿಲ್ಲ. 10ನೇ ತರಗತಿವರೆಗೂ ಓದಿಸಿದ್ದಾಳೆ. ಅದೇನು ಬಯೋಡೇಟಾದಲ್ಲಿ 5ನೇ ಕ್ಲಾಸ್ ಅಂತ ಮಾತ್ರನೇ ಬರ್ದಿದೆ. ಅಂದ್ರೆ 10ನೇ ತರಗತಿ ಓಪನ್ ಆಗಿ ಬರ್ದಿದ್ದಾಳಪ್ಪ ಎಂದು ಹೇಳುತ್ತಾರೆ. ಇನ್ನು ಎಲ್ಲರೂ ಕೂಡ ಬಹಳ ಹೊತ್ತು ಮಾತಾಡ್ಕೋತಾರೆ. ಇನ್ನು ಕುಟುಂಬದಲ್ಲಿರುವ ದೊಡ್ಡವರಿಗೆಲ್ಲರಿಗೂ ಮದುವೆ ಇಷ್ಟನೇ. ಆದ್ರೆ ರಮೇಶನಿಗೆ ಮಾತ್ರವೇ ಅವನಿಯನ್ನು ಮದುವೆ ಮಾಡ್ಕೋಬೇಕು ಅಂತ ಇರುತ್ತೆ. ಇನ್ನು ಅವರು ಅವನ ಅಭಿಪ್ರಾಯ ಕೇಳಿದಾಗ ಅವರ ಮುಂದೆ ಆ ವಿಷಯ ಹೇಳಲಾರದೆ ಮನೆಗೆ ಹೋಗಿ ಫೋನ್ ಮಾಡ್ತೀವಿ ಅಂತ ಹೇಳ್ತಾನೆ. ಇನ್ನು ಆ ನಂತರ ಅಲ್ಲಿಂದ ಎಲ್ಲರೂ ಹೊರಟು ಹೋಗ್ತಾರೆ. ರಮೇಶ್ ಕುಟುಂಬ ಪಟ್ಟಣಕ್ಕೆ ಹೋದ ನಂತರ ಮನಸ್ಸಲ್ಲಿ ಮಾತೇನು ಹೇಳಿದ್ರೆ ಆ ವಿಷಯ ಹೇಳ್ತೀನಲ್ಲ ಅವರಿಗೆ, ಇನ್ನೊಂದ್ ದಿನ ಕಳಿಬೇಡ, ನಾನು ಅನಾಮಿಕಾದ್ ಮದುವೆ ಮಾಡ್ಕೊಳ್ಳಲ್ಲಮ್ಮ, ಅವನೇನೆ ಮದುವೆ ಮಾಡ್ಕೋತೀನಿ. ಅದಕ್ಕೆ ಇಷ್ಟ ಆದ್ರೆ ಅವ್ರ ಹತ್ರ ಮಾತಾಡಿ, ಇಲ್ಲ ಅಂದ್ರೆ ಬಿಟ್ಬಿಡಿ. ದೊಡ್ಡ ಮಗಳ ಬಗ್ಗೆ ಹೋಗಿ ಚಿಕ್ಕ ಮಗಳನ್ನ ಮದುವೆ ಮಾಡ್ಕೋತೀನಿ ಅಂದ್ರೆ ಎಲ್ರೂ ನಗ್ತಾರೆ. ನಮ್ಮನ್ನ ನಗೆಪಾಲು ಮಾಡ್ಬೇಡ, ನನಗೆ ಯಾರ ಜೊತೆ ಯಾವ ಸಂಬಂಧನೂ ಇಲ್ಲ, ನಿಮ್ಗೆ ಇಷ್ಟನಾ ಇಲ್ವಾ ಅದು ಹೇಳಿ. ಆಗ ತಂದೆ ರಮೇಶನ ಜೊತೆ ಮಾತನಾಡಿ ಸಮಾಧಾನಿಸುತ್ತಾನೆ. ಇನ್ನು ರಮೇಶ್ ಸರಿ ಎಂದು ಹೇಳಿ ಅನಾಮಿಕಳನ್ನ ಮದುವೆ ಮಾಡ್ಕೊಳ್ಳೋದಕ್ಕೆ ಒಪ್ಕೋತಾನೆ. ಸ್ವಲ್ಪ ದಿನದಲ್ಲೇ ಅನಾಮಿಕಳಿಗೆ ರಮೇಶಂಗೂ ಘನವಾಗಿ ಮದುವೆ ನಡೆಯುತ್ತೆ. ನಂತರ Anamika ಪಟ್ಟಣಕ್ಕೆ ಬರ್ತಾಳೆ. ಪಟ್ಟಣಕ್ಕೆ ಬಂದ ಮೇಲೆ Anamika ಬಹಳ ದುಃಖ ಪಡ್ತಾ ಇರ್ತಾಳೆ. ಅಲ್ಲಿ ಎಲ್ಲ ಬಹಳ ಹೊಸದಾಗಿರುತ್ತೆ ಅನಾಮಿಕಂಗೆ. ಒಂದು ದಿನ Anamika, ಅತ್ತೆ ಇಲ್ಲಿ ತುಳಸಿ ಗಿಡ ಇಲ್ಲ, ರಂಗೋಲಿ ಹಾಕೋದಕ್ಕೆ ಮುಂದ್ಗಡೆ ಜಾಗನೂ ಇಲ್ಲ, ನಮಗಂತ ಸ್ವಂತ ಮನೆ ಇದ್ರೆ ಚೆನ್ನಾಗಿರ್ತಿತ್ತಲ್ಲ ಅತ್ತೆ, ಅಪಾರ್ಟ್ಮೆಂಟ್ ಮನೆ ತಗೊಂಡು ಬಹಳ ದೊಡ್ಡ ತಪ್ಪು ಮಾಡಿದ್ರಿ. ಆ ಮಾತುಗಳನ್ನು ರಮೇಶ್ ಕೇಳುತ್ತಾ ಬಹಳ ಕೋಪದಿಂದ, ಹಳ್ಳಿಯವಳನ್ನ ಕರ್ಕೊಂಬಂದು ಪಟ್ಟಣದಲ್ಲಿ ಬಿಟ್ರೆ ಹೀಗೆ ಇರುತ್ತೆ, ನಾನು ಅದಕ್ಕೆ ಈ ಮದುವೆ ಮಾಡ್ಕೊಳ್ಳಲ್ಲ ಅಂತ ಹೇಳ್ದೆ ಎನ್ನುತ್ತಲೇ ಅಲ್ಲಿಂದ ರೂಮ್ ಒಳಗೆ ಹೊರಟೋಗುತ್ತಾನೆ. ಆ ಮಾತನ್ನು ಕೇಳಿ Anamika ಬಹಳ ದುಃಖ ಪಡುತ್ತಾ ಅತ್ತೆಯ ಹತ್ರ ಹೀಗಂತಾಳೆ, ಏನತ್ತೆ ನಿಮ್ ಮಗ ಹೀಗೆ ಮಾತಾಡ್ತಾ ಇದ್ದಾರೆ, ನನ್ನನ್ನ ಮದುವೆ ಮಾಡ್ಕೊಳ್ಳೋದು ನಿಮ್ ಮಗಂಗೆ ಇಷ್ಟವಿರ್ಲಿಲ್ವಾ? ಅದೇನು ಇಲ್ಲಮ್ಮ, ಅವನೇನು ನಿನ್ನನ್ನ ಅಳಸೋದಕ್ಕೆ ಹಾಗಂತ ಇದ್ದಾನೆ, ನೀನು ಅದ್ರ ಬಗ್ಗೆ ಏನೋ ಆಲೋಚಿಸ್ಕೊಂಡು ಮನ್ಸಲ್ಲಿ ಇಟ್ಕೋಬೇಡ. ಇನ್ನು Anamika ಅದ್ರ ಬಗ್ಗೆ ಮನಸ್ಸಿನಲ್ಲಿ ಇಟ್ಕೊಳ್ಳದೆ ಮನೆ ಕೆಲಸ ಎಲ್ಲ ಪೂರ್ತಿ ಮಾಡ್ಕೊಂಡು ಅಡ್ಗೆ ಕೆಲಸ ಮಾಡೋದಕ್ಕಾಗಿ ಸಿದ್ಧವಾಗ್ತಾಳೆ. ಅತ್ತೆ, ನಮ್ಮ ಮನೆ ಹತ್ರ ಅಡಿಗೆ ನಾನೇ ಮಾಡ್ತಾ ಇದ್ದೆ, ಆದ್ರೆ ಸೌದೆ ಒಲೆ ಮೇಲೆ ಮಾಡ್ತಾ ಇದ್ದೆ. ಸೌದೆ ಒಲೆ ಮೇಲೆ ಮಾಡಿದ್ರೆ ರುಚಿ ಬಹಳ ಚೆನ್ನಾಗಿರುತ್ತೆ. ಅಂತದ್ದು ಇಲ್ಲೇನು ನಡೆಯಲ್ಲ, ನೀನು ಯಾವ್ದೊಂದು ರೀತಿಯಿಂದ ಹೊಂದ್ಕೋಬೇಕು, ಆದ್ರೆ ರುಚಿ ಅನ್ನೋದು ನಿನ್ನ ಕೈಯಲ್ಲೇ ಇರುತ್ತಲ್ಲ ತಾಯಿ ಎಂದು ಅತ್ತೆ ಹೇಳಿದ್ದರಿಂದ Anamika ಸರಿ ಎಂದು ಅಡುಗೆ ಮಾಡುತ್ತಾಳೆ. Anamika ಸೀರೆ ಉಟ್ಕೊಂಡು ಹಳ್ಳಿಯವರ ಹಾಗೆ ಜಡೆ ಹಾಕಿಕೊಂಡು ಕಾಲಿಗೆ ಗೆಜ್ಜೆ ಹಾಕೊಂಡು ಆ ಕಡೆ ಈ ಕಡೆ ತಿರುಗ್ತಾ ಇದ್ರೆ ಸುತ್ತಮುತ್ತಲಿನವರು ಎಲ್ಲರೂ ವಿಚಿತ್ರವಾಗಿ ನೋಡ್ತಾ ಇರ್ತಾರೆ. ಅದೆಲ್ಲ ಗಮನಿಸಿದ ರಮೇಶು, Anamika, ದಯವಿಟ್ಟು ನೀನು ಹೊರಗೆ ಬರಬೇಡ. ಇಲ್ಲಿಯವರೆಲ್ಲ ನಿನ್ನನ್ನ ವಿಚಿತ್ರವಾಗಿ ನೋಡ್ತಾ ಇದ್ದಾರೆ. ನಿನ್ನನ್ನ ನನ್ನ ಹೆಂಡತಿ ಅಂತ ನಿನ್ ಬಗ್ಗೆ ಹೇಳ್ಬೇಕು ಅಂದ್ರೆ ನನಗ್ ಬಹಳ ನಾಚಿಕೆ ಆಗುತ್ತೆ ಎಂದು ಇಷ್ಟ ಬಂದ ಹಾಗೆ ಬೈದು ಒಳಗಡೆಗೆ ಹೋಗುತ್ತಾನೆ. ಪಾಪ ಆ ಮಾತಿಗೆ Anamika ಬಹಳ ದುಃಖ ಪಡುತ್ತಾಳೆ. ಆಕೆ ಅತ್ತೆ ಹತ್ರ ಹೇಳಿ ಇನ್ನಷ್ಟು ದುಃಖ ಪಡ್ತಾಳೆ. ಹಾಗೆ ಕೆಲವು ದಿನ ಕಳೆಯುತ್ತೆ. ಹಳ್ಳಿ ಹುಡುಗಿ ಆದ್ದರಿಂದ ಮನೆಗೆ ಬಂದ ರಮೇಶನ ಫ್ರೆಂಡ್ಸ್ ಜೊತೆ ಆಗ್ಲಿ ನೆಂಟರ ಹತ್ರ ಆಗ್ಲಿ ಬಹಳ ಚೆನ್ನಾಗಿ ಮಾತನಾಡುತ್ತಾ ಅವರಿಗೆ ಊಟ ಹಾಕದೆ ಕಳಿಸುತ್ತಾ ಇರ್ಲಿಲ್ಲ Anamika. ಇದೆಲ್ಲ ರಮೇಶನಿಗೆ ತುಂಬಾ ಚೆನ್ನಾಗಿ ಅನಿಸ್ತಾ ಇತ್ತು. ಅವನ ಸ್ನೇಹಿತರೆಲ್ಲರೂ ಅನಾಮಿಕಳನ್ನು ಹೊಗಳುತ್ತಾ ಇದ್ರೆ ಅವನು ಕೂಡ ಮನಸ್ಸಿನಲ್ಲಿ ಬಹಳ ಸಂತೋಷ ಪಡ್ತಾ ಇದ್ದ. ಸ್ವಲ್ಪ ದಿನದ ನಂತರ ರಮೇಶ್ ತನ್ನ ಮನಸ್ಸನ್ನು ಬದಲಾಯಿಸಿಕೊಂಡು ಅನಾಮಿಕಳ ಮೇಲೆ ಬಹಳ ಪ್ರೇಮದಿಂದ ಮಾತಾಡ್ತಾ ಇರ್ತಾನೆ. ಇನ್ನು ಗಂಡ ಹೆಂಡತಿಯರ ಮಧ್ಯೆ ಬಂಧ ಬಲವಾಗಿ ಏರ್ಪಡುತ್ತೆ. Anamika, ಸುತ್ತಮುತ್ತಲಿನವರು ಏನ್ ಅಂದ್ಕೊಂಡ್ರು ಸರಿ, ನೀನು ಹಳ್ಳಿಲಿ ಹೇಗಿದ್ಯೋ ಇಲ್ಲಿ ಕೂಡ ಹಾಗೆ ನಿನಗೆ ಇಷ್ಟ ಬಂದ ಹಾಗಿರು. ನಿನಗಾಗಿ ನಾನು ಪ್ರತ್ಯೇಕವಾಗಿ ನಾವು ಮಾತ್ರ ಇರುವ ಹಾಗೆ ಒಂದು ದೊಡ್ಡ ಮನೇನ ಕೊಂಡ್ಕೋತೀನಿ, ಈ ಮನೇನ ಮಾರೋಣ. ಆ ಮಾತಿಗೆ Anamika ಬಹಳ ಸಂತೋಷ ಪಡುತ್ತಾಳೆ. ಅಂದುಕೊಂಡ ಹಾಗೆ ಒಂದು ಒಳ್ಳೆ ಮನೇನ ಕೊಂಡ್ಕೋತಾನೆ ರಮೇಶ್. ಅಲ್ಲಿ Anamika ಚೆನ್ನಾಗಿ ರಂಗೋಲಿ ಇಟ್ಕೊಂಡು ಹಿತ್ತಲಿನಲ್ಲಿ ಹೂ ಗಿಡಗಳನ್ನ ಹಾಕೊಂಡು ಚೆನ್ನಾಗಿ ಸೌದೆ ಒಲೆ ಮೇಲೆ ಅಡುಗೆ ಮಾಡ್ತಾ ಸಂತೋಷದಿಂದ ಇರ್ತಾ ಇದ್ಲು. ಅದೆಲ್ಲ ಸುತ್ತಮುತ್ತಲಿನವರಿಗೇನು ಅಯೋಮಯವಾಗಿರ್ತಾ ಇತ್ತು. ಬಹಳ ಜನ ಅದರ ಬಗ್ಗೆ ಆಡ್ಕೋತಾ ಇದ್ರು. ಅನಾಮಿಕಳ ಜೊತೆ ಮಾತನಾಡಿ ವಿಷಯ ತಿಳಿದುಕೊಂಡು ಅವರು ಕೂಡ ಅನಾಮಿಕಳ ಹಾಗೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಸ್ವಲ್ಪ ದಿನದ ನಂತರ ಅವನಿಗೆ ಪಟ್ಟಣದಲ್ಲಿ ಕೆಲಸ ಬರುತ್ತೆ. ಅವಳು ಅನಾಮಿಕಳ ಹತ್ರ ಬರ್ತಾಳೆ. ಅವಳು ಪಟ್ಟಣಕ್ಕೆ ಬಂದ ನಂತರ ಸ್ವಲ್ಪ ದಿನ ಅಲ್ಲಿಂದ ಕೆಲಸಕ್ಕೆ ಹೋಗ್ತಾ ಇರ್ತಾಳೆ. ಸ್ವಲ್ಪ ದಿನದ ನಂತರ ಸ್ನೇಹಿತರ ಪರಿಚಯವಾಗುತ್ತೆ. ಸ್ನೇಹಿತರ ಪರಿಚಯದಿಂದ ಅವಳು ಬೇರೆ ಜಾಗಕ್ಕೆ ಹೊರಟೋಗ್ತಾಳೆ. ಇನ್ನು ಅವಳು ಅಲ್ಲೇ ಇರ್ತಾಳೆ. ಅವಳ ನಡವಳಿಕೆ ಬಹಳ ಬದಲಾಗುತ್ತೆ, ವೇಷಧಾರಣೆ ಕೂಡ ಬಹಳ ಬದಲಾವಣೆ ಬರುತ್ತೆ. ಹೀಗೆ ಕೆಲವು ದಿನ ಕಳೆಯುತ್ತೆ. ಸ್ವಲ್ಪ ತಿಂಗಳ ನಂತರ Anamika ಅವನಿಯನ್ನು ಮನೆಗೆ ಬಾ ಅಂತ ಕರೀತಾಳೆ. ಚಿಕ್ಕ ಚಿಕ್ಕ ಬಟ್ಟೆಗಳಿಂದ ಅಲ್ಲಿಗೆ ಬಂದಿದ್ದರಿಂದ ಅವನಿಯನ್ನು ನೋಡಿ ಅನಾಮಿಕಳ ಮನೆಯವರೆಲ್ಲರೂ ಆಶ್ಚರ್ಯ ಹೋಗುತ್ತಾರೆ. ಏನವನಿ ಇಂತಹ ಬಟ್ಟೆ ಹಾಕೊಂಡ್ ಬಂದಿದ್ಯಾ? ಅಕ್ಕ, ನಾವು ಪಟ್ಟಣದಲ್ಲಿರ್ತೀವಿ, ಎಲ್ರು ಇಂತಹ ಬಟ್ಟೆನೇ ಹಾಕೋತಾರೆ. ನೀನು ಯಾವಾಗ್ಲೂ ಹೊರಗ್ ನೋಡಿಲ್ವಾ? ನಾವು ಹಳ್ಳಿಯಲ್ಲಿರುವವರ ಹಾಗೆ ಇರಬಾರ್ದಕ್ಕ, ನಿಜಕ್ಕೂ ಇವ್ರು ಬೆಲೆ ಕೊಡಲ್ಲ. ನೋಡವ್ನಿ, ಬೆಲೆ ಅನ್ನೋದು ನಾವು ಹಾಕೊಳ್ಳುವ ಬಟ್ಟೆಯಿಂದ ಕೂಡ ನಮಗ್ ಬರುತ್ತೆ. ಹಾಗೆ ನಿನ್ನ ಮಾತಿನ ರೀತಿಯನ್ನು ನೋಡಿದ್ರೆ ಮೊದಲು ಬರುತ್ತೆ ಅನ್ನೋದನ್ನು ಮಾತ್ರ ಮರ್ತೋಗು. ಇನ್ಯಾವತ್ತು ಈ ಮನೆಗೆ ಬರುವಾಗ ಇಂತಹ ಬಟ್ಟೆಗಳನ್ನ ಹಾಕೊಂಡು ಮಾತ್ರ ಬರ್ಬೇಡ. ಆ ಮಾತು ಅವನಿ ಕೇಳಿ ಬಹಳ ಕೋಪದಿಂದ ಅಲ್ಲಿಂದ ಹೊರಟೋಗುತ್ತಾಳೆ. Anamika ಕರಿತಾ ಇದ್ರು ನಿಜಕ್ಕೂ ಹಚ್ಕೊಳ್ಳಿಲ್ಲ. ಆಗ ರಮೇಶ್ ತನ್ನ ಮನಸ್ಸಿನಲ್ಲಿ, ಆ ದಿನ ನಾನು ಅವನಿನ ಮದುವೆ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ನಮ್ಮ ಅಮ್ಮ ಅಪ್ಪ ಹೇಳಿದ ಹಾಗೆ ಅನಾಮಿಕಳನ್ನ ಮಾಡ್ಕೊಂಡಿದ್ದು ಒಳ್ಳೆ ಕೆಲ್ಸವಾಯ್ತು. ಬಟ್ಟೆ ವಿಷಯ ಪಕ್ಕದಲ್ಲಿಟ್ರೆ ನನಗೆ ಬೆಲೆ ನಿಜಕ್ಕೂ ಕೊಡ್ತಾ ಇರ್ಲಿಲ್ಲ. ಆ ಹುಡುಗಿಗೆ ಬಹಳ ಪೊಗರು ಹೆಚ್ಚಾಗಿದೆ ಎಂದು ಮನಸ್ಸಿನಲ್ಲಿ ಅಂದ್ಕೋತಾನೆ. ಶಾರದಾ ಪ್ರಸಾದರು ಕೂಡ ಹಾಗೆ ಅಂದ್ಕೋತಾರೆ. ಸ್ವಲ್ಪ ದಿನದ ನಂತರ ಅವನಿಗೆ ಕೂಡ ಮದುವೆ ಆಗುತ್ತೆ. ಅವಳು ಅದೇ ಪಟ್ಟಣದಲ್ಲಿ ಇದ್ದರೂ ಕೂಡ ಯಾವತ್ತೂ ಜಗಳದಲ್ಲೇ ಇರ್ತಾರೆ. ಆದ್ರೆ Anamika ದಂಪತಿಗಳು ಮಾತ್ರ ಬಹಳ ಅನ್ಯೋನ್ಯವಾಗಿ ಬಹಳ ಸಂತೋಷದಿಂದ ಜೀವಿಸ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.
ಶಾರದಾ ತನ್ನ ಇಬ್ಬರು ಮಕ್ಕಳನ್ನು ಕರೆದು ಅವರ ಹತ್ರ ಮಾತಾಡ್ತಾ ಇರ್ತಾಳೆ. ನೋಡ್ರಪ್ಪ ಮಕ್ಕಳೇ, ಇನ್ನು ನನ್ ಕೆಲ್ಸ ಆಗೋಯ್ತು, ನೀವು ಕೆಲ್ಸ ಮಾಡ್ತಾ ಇದ್ದೀರಲ್ಲ, ಇನ್ನು ನೀವು ಮದುವೆ ಮಾಡ್ಕೊಂಡ್ರೆ ನಿಮ್ ಮದುವೆನ ನೋಡಿ ಸಂತೋಷದಿಂದ ಕಣ್ಮುಚ್ತೀನಿ. ಆ ಮಾತನ್ನು ಕೇಳಿದ ಚಿಕ್ಕವನು, ಸರಿ ಅಮ್ಮ, ನಾನು ಮದುವೆ ಮಾಡ್ಕೋತೀನಿ. ಮತ್ತೆ ನಿನ್ ಸಂಗತಿ ಏನು ರಮೇಶು? ನಂಗೆ ಗೌರ್ಮೆಂಟ್ ಕೆಲ್ಸ ಸಿಗುವವರೆಗೂ ನಾನ್ ಮದುವೆ ಮಾಡ್ಕೊಳ್ಳಲ್ಲ. ಈಗ ನಾನ್ ಖಾಲಿ ಆಗಿರೋದಕ್ಕೆ ಇಷ್ಟವಲ್ಲದೆ ಪ್ರೈವೇಟ್ ಕೆಲಸ ಮಾಡ್ತಾ ಇದ್ದೀನಿ. ದಯವಿಟ್ಟು ಮದುವೆ ವಿಷಯದಲ್ಲಿ ನನ್ಗೆ ಕಷ್ಟ ಕೊಡ್ಬೇಡಿ, ತಮ್ಮಂಗೆ ಮದುವೆ ಮಾಡ್ಬಿಡಿ. ಅದಕ್ಕೆ ಶಾರದಾ ಸರಿ ಅನ್ನುತ್ತಾಳೆ. ಅವನಿ ಅನ್ನುವ ಹುಡುಗಿಯ ಜೊತೆ ಶೇಖರ್ಗೆ ಮದುವೆ ಆಗುತ್ತೆ. ಅವನಿ ಕುಟುಂಬದ ಜೊತೆ ಬಹಳ ಚೆನ್ನಾಗಿ ಕಲಿತು ಹೋಗುತ್ತಾಳೆ. ಹಾಗೆ ಕುಟುಂಬವೆಲ್ಲ ಬಹಳ ಚೆನ್ನಾಗಿ ಸಾಗಿ ಹೋಗ್ತಾ ಇರುತ್ತೆ. ರಮೇಶನ್ಗೆ ಕೂಡ ಗವರ್ಮೆಂಟ್ ಇಂಜಿನಿಯರ್ ಆಗಿ ಕೆಲಸ ಬರುತ್ತೆ. ಬಹಳ ಸಂತೋಷ ಪಡುತ್ತಾ ಕುಟುಂಬಕ್ಕೆ ಆ ವಿಷಯ ಹೇಳುತ್ತಾನೆ. ಕುಟುಂಬವೆಲ್ಲ ಎಷ್ಟೋ ಸಂತೋಷ ಪಡುತ್ತದೆ. ಇನ್ನೇನಕ್ಕಪ್ಪ ತಡ, ಸಂಬಂಧ ನೋಡಿ ಮದುವೆ ಮಾಡ್ಬಿಡ್ತೀನಿ, ಸರಿನಾ? ಅದಕ್ಕೆ ರಮೇಶ್ ಕೂಡ ಸರಿ ಎಂದು ಹೇಳುತ್ತಾನೆ. ಕೆಲವು ದಿನದ ನಂತರ Anamika ಅನ್ನುವ ಹುಡುಗಿಯ ಜೊತೆ ರಮೇಶನಿಗೆ ಅದ್ದೂರಿಯಾಗಿ ಮದುವೆ ನಡೆಯುತ್ತೆ. Anamika ಮನೆಗೆ ದೊಡ್ಡ ಸೊಸೆ ಎಂದು ಸ್ವಲ್ಪ ಗರ್ವದಿಂದ ಇರ್ತಾ ಇದ್ಲು. ಅವನಿಯನ್ನು ಚಿಕ್ಕದಾಗಿ ನೋಡ್ತಾ ಇದ್ಲು. ಆಕೆ ಅವಳ ವರಸೆ ಅತ್ತೆ ಸೊಸೆಯರಿಬ್ಬರಿಗೂ ಹಿಡಿಸ್ತಾ ಇರ್ಲಿಲ್ಲ. ಒಂದು ದಿನ ಅವನಿ ಅತ್ತೆ ಹತ್ರ ಹೀಗಂತಾಳೆ, ಮನೆಗೆ ದೊಡ್ಡ ಸೊಸೆ ಆದ ಮಾತ್ರಕ್ಕೆ ಏನ್ ಹೇಳಿದ್ರು ನಾನು ಅದ್ ಹೇಗೆ ಮಾಡ್ತೀನಿ? ನನ್ಗಂತ ಕೆಲವು ಆಸೆ ಇರುತ್ತಲ್ವಾ? ನಿನ್ನೆ ಅಡಿಗೆ ಮಾಡಿದ್ಲು, ಬದ್ನೆಕಾಯಿ ಅಡಿಗೆ ಮಾಡ್ಬೇಡ ಅಕ್ಕ ಅಂತ ಹೇಳ್ದೆ, ಬೇಕು ಅಂತ ಅದನ್ನೇ ಮಾಡಿದ್ಲು. ಬದ್ನೆಕಾಯಿನ ನಾನು ತಿನ್ನಲ್ಲ, ನಿಮ್ ಮಗನೂ ತಿನ್ನಲ್ಲ, ಅವಳ ಗಂಡಂಗೆ ಇಷ್ಟ ಇದೆ ಅಂತ ಹೇಳಿ ಮಾಡಿದ್ಲಂತೆ. ನಮ್ಗೂ ಬೇರೆ ಒಂದ್ ಅಡಿಗೆ ಮಾಡಿದ್ರೆ ಚೆನ್ನಾಗಿರ್ತಾ ಇತ್ತಲ್ಲ, ನನ್ನ ಮಾಡ್ಕೊ ಅಂತ ಹೇಳಿದ್ರು ಚೆನ್ನಾಗಿರ್ತಾ ಇತ್ತಲ್ಲ. ಗಟ್ಟಿಯಾಗಿ ಅರ್ಚ್ಬೇಡ್ವೆ, Anamika ಕೇಳ್ಸಿದ್ರೆ ಗಲಾಟೆ ಮಾಡ್ಕೋತಾಳೆ. ಇಷ್ಟರಲ್ಲಿ Anamika ಅಲ್ಲಿಗೆ ಬಂದೇ ಬರ್ತಾಳೆ. ಜಗಳ ಮಾಡದೆ ಹೇಗಿರ್ತೀನಿ ಅತ್ತೆ? ನಾನ್ ಮೊದ್ಲೇ ಹೇಳ್ದೆ, ಹುಡುಗಿನ ನೋಡೋದಕ್ಕೆ ಬಂದಾಗ್ಲೇ ಹೇಳ್ದೆ, ಮನೆಯ ಜವಾಬ್ದಾರಿ ಎಲ್ಲ ನಂದೇ ಇರುತ್ತೆ ಅಂತ. ಮನೆಯಲ್ಲಿ ನಾನೇನ್ ಮಾಡಿದ್ರೆ ನೀವು ಅದೇ ತಿನ್ಬೇಕು, ಏನ್ ಹೇಳಿದ್ರೆ ಅದೇ ಮಾಡ್ಬೇಕು. ಹಾಗೇಗಾಗತ್ತೆ? ಹೊರಗಿತ್ತಿಯರಾದ ನಂತರ ಎಲ್ಲ ಹಂಚ್ಕೋಬೇಕು. ಅಲ್ಲ ಇಲ್ಲ ಅಂದ್ರೆ ನಾನು ಪ್ರತ್ಯೇಕವಾಗಿ ಇನ್ನೊಂದ್ ಒಲೆ ಹಚ್ತೇನೆ ಅಂದ್ರೆ ಹಾಗೆ ಮಾಡು. ಆ ಮಾತಿಗೆ ಅವನಿ ಬಹಳ ಕೋಪದಿಂದ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಎರಡು ಒಲೆಗಳು ಏರ್ಪಡುತ್ತದೆ ಆ ಮನೆಯಲ್ಲಿ. ಅವರವರ ಅಡಿಗೆ ಅವರು ಮಾಡ್ಕೋತಾರೆ, ಯಾರ ಬಟ್ಟೆಗಳು ಅವರೇ ಒಕ್ಕೋತಾರೆ, ಯಾರ ಕೆಲ್ಸ ಅವರೇ ಮಾಡ್ಕೋತಾರೆ. ಅತ್ತೆಯವರ ಕೆಲ್ಸ ಯಾರು ಹಚ್ಕೊಳ್ಳೋದಿಲ್ಲ. ಅತ್ತೆ ಮಾಡುವುದೇನೂ ಇಲ್ಲದೆ ತನ್ನ ಕೆಲ್ಸ ತಾನು ಮಾಡ್ಕೋತಾಳೆ, ತನ್ನ ಅಡಿಗೆ ತಾನು ಮಾಡ್ಕೋತಾ ಇರ್ತಾಳೆ. ಮನೆಯಲ್ಲಿ ನಡೆಯುತ್ತಿರೋ ವಿಷಯವೆಲ್ಲ ಕೂಡ ರಮೇಶನ್ಗೂ ಶೇಖರ್ಗೂ ಅರ್ಥವಾಗೋದಿಲ್ಲ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಹಿತ್ತಲಿನಲ್ಲಿ ಸೌದೆ ಒಲೆ ಮೇಲೆ ಅಡುಗೆ ಮಾಡ್ಕೋತಾ ಇದ್ರೆ ರಮೇಶ್ ಮನೆ ಮಾಡಿ ಮೇಲಿಂದ ಗಮನಿಸ್ತಾನೆ. ಅವನು ಸ್ವಲ್ಪ ಗಾಬರಿಯಿಂದ ಮನೆಗೆ ಬರುವ ಸಮಯದಲ್ಲಿ Anamika ಅಡುಗೆ ಮನೆಯಲ್ಲಿ ಒಂದ್ ಕಡೆ ಅಡುಗೆ ಮಾಡ್ತಾ ಇದ್ರೆ ಮತ್ತೊಂದು ಕಡೆ ಅವನಿ ಅಡುಗೆ ಮಾಡ್ಕೋತಾ ಇರ್ತಾಳೆ. ಅದನ್ನು ನೋಡಿ ಅವನು ಬಹಳ ಕೋಪದಿಂದ, ಏನ್ ನಡೀತಾ ಇದೆ ಮನೇಲಿ? ಅಮ್ಮ ಹಿತ್ತಲಲ್ಲಿ ಅಡ್ಗೆ ಮಾಡ್ಕೋತಾ ಇದ್ದಾಳೆ, ಯಾಕೆ ನೀವಿಬ್ರು ಇಲ್ಲೇನಕ್ಕೆ ಬೇರೆ ಬೇರೆಯಾಗಿ ಅಡ್ಗೆ ಮಾಡ್ತಾ ಇದ್ದೀರಾ? ನನಗೆ ಈ ವಿಷಯ ತಿಳಿಬೇಕು ಎಂದು ಬಹಳ ಕೋಪದಿಂದ ಅರಚುತ್ತಾನೆ. ಇಷ್ಟರಲ್ಲಿ ಶೇಖರ್ ಕೂಡ ಅಲ್ಲಿಗೆ ಬರ್ತಾನೆ. ಶಾರದಾ ಅಲ್ಲಿಗೆ ಬರುತ್ತಾಳೆ. ಅವರು ಗಾಬರಿ ಆಗುತ್ತಾ ಏನ್ ನಡೆಯಿತು ಅಂತ ಕೇಳ್ತಾರೆ. ಮನೆಯಲ್ಲಿ ಏನಾಯ್ತು ನಿಮ್ ಹೆಂಗಸ್ರ ಹೇಳ್ಬೇಕು ಎಂದು ಗಟ್ಟಿಗೆ ಬೈಯುತ್ತಾನೆ. ಆಗ ಅವನಿ ನಡೆದ ವಿಷಯವನ್ನು ಹೇಳುತ್ತಾಳೆ. ಅದನ್ನು ಕೇಳಿ ರಮೇಶ್ ಬಹಳ ಕೋಪದಿಂದ, Anamika, ಯಾಕೆ ನೀನ್ ಅವರನ್ನ ಹಾಗೆ ನೋಡ್ತಾ ಇದ್ಯಾ? ಅವರು ನಿನ್ನ ನೋಡಿ ಯಾಕೆ ಭಯಪಡ್ಬೇಕು? ನೀನೇನಾದ್ರೂ ಆಕಾಶದಿಂದ ಉದುರಿದ್ಯಾ? ಇಲ್ವಲ್ಲ. ಅಂತದ್ರಲ್ಲಿ ಯಾಕೆ ನಿನ್ಗೆ ಅವರಂದ್ರೆ ಅಷ್ಟೊಂದು ಕೀಳು ಭಾವನೆ? ಅದೆಲ್ಲ ರೀ, ಮನೆಗೆ ದೊಡ್ಡ ಸೊಸೆ ಆದ್ರಿಂದ ಕಾರಣ ನನ್ ಮಾತನ್ನ ಎಲ್ರೂ ಕೇಳ್ಬೇಕಲ್ಲ. ಮೊದಲು ನೀನು ನಮ್ಮಮ್ಮಂಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡು, ಅಮ್ಮ ಹೇಳಿದ ಮಾತನ್ನು ಕೇಳು, ಆಮೇಲೆ ಈ ಪಂಚಾಯತಿ ಎಲ್ಲ ಮಾಡು ಎಂದು ಬೈಯುತ್ತಲೇ ಅವನಿ ಜೊತೆ ಹೀಗಂತಾನೆ. ನನ್ ಹೆಂಡತಿಗಂತೂ ಬುದ್ಧಿ ಇಲ್ಲ, ನಿನ್ ಬುದ್ಧಿಗೆ ಏನಾಗಿದೆ ಅಮ್ಮ ಅವನಿ? ನೀನು ಕನಿಷ್ಠ ನಮ್ಮಮ್ಮನ ಒಳತು ಕೆಡಕು ಕೂಡ ನೋಡಲಾರ್ದೆ ಹೋಗ್ತಾ ಇದ್ಯಾ ಎಂದು ಶೇಖರ್ ಅವನಿಯನ್ನು ಹೊಡೆಯಲಿಕ್ಕೆ ಹೋದಾಗ ರಮೇಶ್ ಅಡ್ಡ ಹಿಡಿದು ಒಂದು ನಿಮಿಷ ನಿಲ್ಸು, ಹೀಗೆ ಮಾಡುವುದು ತಪ್ಪು ಅಂತ ಹೇಳುತ್ತಾನೆ. ಅಮ್ಮ, ಮನೆಯಲ್ಲಿ ಇಷ್ಟು ನಡೀತಾ ಇದ್ರೆ ನೀನೇನಕ್ಕೆ ನಂಗೆ ಹೇಳ್ದೆ ಇದ್ದೆ? ಅದಲ್ಲ ಕಣೋ, ಹೊಸ ಸೊಸೆನೆ ಮನೆಗೆ ದೊಡ್ಡ ಸೊಸೆ ಅಂತ ಹೇಳಿಲ್ಲ. ಸ್ವಲ್ಪ ದಿನವಾದ ನಂತರ ಅವಳೇ ತಿಳ್ಕೊಂಡು ತಿದ್ಕೋತಾಳೆ ಅಂದ್ಕೊಂಡೆ, ಇಷ್ಟು ದೂರ ಬರುತ್ತೆ ಅಂತ ಅಂದ್ಕೊಂಡಿರ್ಲಿಲ್ವಲ್ಲ. ಈಗ ವಿಷಯ ನಂಗೆ ತಿಳಿದಿದೆ, ಆದ್ರಿಂದ ಸರಿ ಹೋಯ್ತು. ಇಲ್ಲ ಅಂದ್ರೆ ಬೇರೆ ಸಂಸಾರ ಮಾಡು ಅಂತ ಇದ್ಲೇನೋ. ಆ ಮಾತನ್ನು ಕೇಳುತ್ತಲೇ ಒಬ್ಬ ವ್ಯಕ್ತಿ ಅಲ್ಲಿಗೆ ಬರುತ್ತಾನೆ. ಅಮ್ಮ Anamika ಅವರೇ, ನೀವ್ ಹೇಳಿದ ಹಾಗೆ ಊರಲ್ಲಿ ಒಂದು ಒಳ್ಳೆ ಮನೆ ನೋಡಿದ್ದೀನಿ, ಬಾಡಿಗೆ 10,000 ರೂಪಾಯಿ, ಓನರ್ ಫೋನ್ ನಂಬರ್ ಕೂಡ ತಂದಿದ್ದೀನಿ ಎಂದು ಹೇಳಿದ್ದರಿಂದ ಅಲ್ಲಿರುವವರೆಲ್ಲ ಆಶ್ಚರ್ಯ ಹೋಗುತ್ತಾರೆ. Anamika ಆ ಬಂದ ವ್ಯಕ್ತಿಯನ್ನು ಹೋಗು ಎಂದು ಸನ್ನೆ ಮಾಡುತ್ತಾಳೆ. ರಮೇಶ್ಗೆ ಬಹಳ ಕೋಪ ಬರುತ್ತೆ. ಈಗ್ಲೇ ಅಲ್ವಾ ನಾವು ಅದ್ರ ಬಗ್ಗೆ ಮಾತಾಡಿದ್ದು? ಆ ಮನೆ ಯಾರಿಗಾಗಿ ತಗೊಂಡೆ Anamika? ಈ ಮನೆಯಲ್ಲೆಲ್ಲ ಇರುವವರ ಜೊತೆಗಿರೋದಕ್ಕೆ ನನಗಿಷ್ಟವಿಲ್ಲ, ಅದಕ್ಕೆ ಹೊಸದಾಗಿ ಮನೆ ತಗೊಂಡೆ. ನಿಧಾನವಾಗಿ ನಿಮ್ಗೆ ಹೇಳ್ಬೋದು ಅಂದ್ಕೊಂಡೆ, ಆದ್ರೆ ಹೀಗೆ ನಡೆದೋಯ್ತು. ಇವರ ಜೊತೆ ಇರೋದಕ್ಕೆ ನಿನಗೆ ಇಷ್ಟವಿಲ್ಲ ಅಲ್ವಾ? ಅವರಿಗೂ ನಿನಗೂ ಏನಕ್ಕೆ ಭೇದ ಕಾಣಿಸ್ತು? ಯಾಕೆಲ್ಲ? ನಿಮ್ಮಮ್ಮನವರು ನಿಮ್ಮಪ್ಪ ಸತ್ತು ಹೋದ ತಕ್ಷಣ ಪ್ರಸಾದ್ ಅನ್ನುವ ವ್ಯಕ್ತಿನ ಮದುವೆ ಮಾಡ್ಕೊಂಡು ಅವ್ರ ಜೊತೆ ಸಂತೋಷವಾಗಿದ್ದಾಳೆ. ನಾಲ್ವರು ನಾಲ್ಕು ರೀತಿ ಹೇಳ್ತಾ ಇದ್ದಾರೆ. ಶೇಖರ್ಗೂ ನಿಂಗೂ ತಾಯಿ ಒಬ್ರಾದ್ರೂ ತಂದೆ ಮಾತ್ರ ಬೇರೆ. ಅದು ನನಗೆ ನಿಜಕ್ಕೂ ಇಷ್ಟವಾಗಿಲ್ಲ. ಹಾಗೆ ಅವನಿ ನನಗಿಂತ ಹೆಚ್ಚಾಗಿ ಓದಿಲ್ಲ, ನನಗಿಂತ ಅಂದವಾಗಿಯೂ ಇಲ್ಲ, ನನ್ನಷ್ಟು ಸಮಾನವಾಗಿ ದುಡ್ಡು ಕೂಡ ಇಲ್ಲ. ಇಂಥವರ ಜೊತೆ ಸೇರಿ ನಾನು ಹೇಗಿರಬಲ್ಲೆ? ಆ ಮಾತನ್ನು ಕೇಳುತ್ತಲೇ ರಮೇಶ್ ಶೇಖರ್ ಇಬ್ಬರು ಬಹಳ ಕೋಪದಿಂದ ಅನಾಮಿಕಳ ಕಡೆ ನೋಡ್ತಾರೆ. Anamika, ನಿನ್ಗೇನಾದ್ರೂ ಹುಚ್ಚು ನಾಯಿ ಕಡ್ದಿದ್ಯಾ? ಹುಚ್ಚುಚ್ಚಾಗಿ ಮಾತಾಡ್ತಾ ಇದ್ಯಾ? ನಮ್ಮಮ್ಮ ನಾನು ಅಪ್ಪ ಬೇಕು ಅಂತ ಹಠ ಮಾಡ್ತಾ ಇದ್ದೀನಿ ಅಂತ ಉದ್ದೇಶದಿಂದ ನಮ್ಮ ಮಾವಯ್ಯ ಬಲವಂತದಿಂದ ಮದುವೆ ಮಾಡಿದ್ದಾರೆ. ಅದ್ರಲ್ಲಿ ತಪ್ಪೇನಿದೆ? ಓದಿಕೊಂಡಿದ್ದೀನಿ ಅಂದ್ಕೋತಾ ಇದ್ಯಾ? ಹೀಗೇನೆ ನೀನ್ ಮಾತಾಡೋದು? ಓದಿನ ಜೊತೆ ಸಂಸ್ಕಾರ ಕೂಡ ಕಲ್ತ್ಕೊಂಡ್ರೆ ಚೆನ್ನಾಗಿರ್ತಾ ಇತ್ತು. ದುಡ್ಡು ಅಂದ ನೋಡಿ ಮೆಚ್ಕೋತಾ ಇದ್ಯಾ? ಇದು ಸರಿಯಾದ್ದಲ್ಲ Anamika ಎಂದು ಮನೆಯಲ್ಲಿರುವವರೆಲ್ಲರೂ ಕೂಡ ಒಬ್ಬರ ನಂತರ ಒಬ್ಬರು ಆಕೆಗೆ ಬೈಯಲಿಕ್ಕೆ ಶುರು ಮಾಡುತ್ತಾರೆ. ಅವರ ಮಾತುಗಳನ್ನೆಲ್ಲ ಸಹಿಸಲಾರದೆ Anamika ಬಹಳ ಕೋಪದಿಂದ, ನಿಜಕ್ಕೂ ನಾನು ಈ ಮನೆಗೆ ಸೊಸೆಯಾಗಿ ಯಾಕೆ ಬಂದು ಅನ್ನಿಸ್ತಾ ಇದೆ. ಈಗಲೇ ನಾನು ಇಲ್ಲಿಂದ ಹೊರಟೋಗ್ತೀನಿ. ನನ್ನ ಸ್ಥಾಯಿಗೆ ತಕ್ಕವನನ್ನು ಮದುವೆ ಮಾಡ್ಕೊಂಡು ನಿನಗಿಂತ ದೊಡ್ಡದಾಗಿ ಬದುಕ್ತೀನಿ, ಬದುಕಿ ತೋರಿಸ್ತೀನಿ ಎಂದು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅವ್ರು ಯಾರು ಕೂಡ ಅವಳನ್ನು ಇರಮ್ಮ ಅಂತ ಹೇಳಲಿಲ್ಲ. ಆಕೆ ಹೊರಟು ಹೋದ ನಂತರ ಅವರವರ ಕೆಲಸ ಅವರು ಮಾಡ್ಕೋತಾರೆ. Anamika ತಂದೆ ಹತ್ರ ಸರಾಸರಿ ಬರ್ತಾಳೆ. ನಾನು ಆ ಮನೇನ ಬಿಟ್ಬಿಟ್ಟು ಬಂದೆಪ್ಪ, ರಮೇಶಂಗೆ ವಿಚ್ಛೇದನ ಕೊಡ್ತೀನಿ, ನಂಗೆ ಇನ್ನೊಂದು ಮದುವೆ ಮಾಡಿ. ಆ ಮಾತು ಕೇಳುತ್ತಲೇ ತಂದೆ ಅವಳ ಕಡೆ ಕೋಪದಿಂದ ನೋಡುತ್ತಾನೆ. ಇಷ್ಟರಲ್ಲಿ ಅನಾಮಿಕಳ ತಾಯಿ ಲಕ್ಷ್ಮಿ ಅಲ್ಲಿಗೆ ಬರ್ತಾಳೆ. ಮದ್ವೆ ಅಂದ್ರೆ ನಿನಗೆ ತಮಾಷೆ ಆಗಿದ್ಯಾ? ನಿನಗೆ ನಡೆದಿದ್ದು ಗೊಂಬೆ ಮದ್ವೆ ಅಂದ್ಕೊಂಡಿದ್ಯಾ? ಮನೇಲಿ ಹೀಗೆ ಜಗಳ ಮಾಡ್ಕೊಂಡು ಬಂದ್ರೆ ಮನೆಯಿಂದ ಬಂದ್ಲು ಅಂತ ಯಾರು ಅನ್ನಲ್ಲಮ್ಮ, ಗಂಡನ ಬಿಟ್ಟು ಬಂದಿದ್ದಾಳೆ ಅಂತಾನೆ ಅಂತಾರೆ. ನಡೆದಿದ್ದೇನೋ ನನಗೆ ನಿಮ್ಮತ್ತ ಎಲ್ಲ ಹೇಳಿದ್ದಾರೆ. ಬಾಯಿ ಮುಚ್ಕೊಂಡು ತಿರುಗಿ ಅಲ್ಲಿಗೆ ಹೋಗು, ಇಲ್ಲ ಅಂದ್ರೆ ನಿನ್ನ ಪರಿಸ್ಥಿತಿ ಇನ್ನೊಂಥರ ಇರುತ್ತೆ. ನಾನ್ ಹೇಳಿದ್ ಕೇಳ್ತೀರಾ? ನಮ್ಮತ್ತೆ ಹೇಳಿದ ಮಾತು ಕೇಳ್ತೀರಾ? ನನಗೆ ಆ ಕುಟುಂಬ ಹೇಗೂ ಹಿಡಿಸ್ತಾ ಇಲ್ಲ, ಅಲ್ಲಿರುವ ಮನುಷ್ಯರು ಇಷ್ಟವಿಲ್ಲ. ಸರಿ, ನಾನು ನಿನಗೆ ಮತ್ತೆ ಮದುವೆ ಮಾಡ್ತೀನಿ. ಅಲ್ಲಿ ಕೂಡ ಮನುಷ್ಯರು ಹಿಡಿಸ್ತಾ ಇದ್ರೆ ಮತ್ತೆ ತಿರುಗಿ ಇಲ್ಲಿಗೆ ಬರ್ತೀಯಾ? ಮತ್ತೆ ಇನ್ನೊಂದು ಮದುವೆ ಮಾಡು ಅಂತೀಯಾ? ಆಗ ನಿನ್ನೆಲ್ರು ಏನಂತಾರೆ ಗೊತ್ತಾ? ನನ್ನ ಬಾಯಿಂದ ನಾನು ಹೇಳಲಾರೆ. ಆ ಮಾತಿಗೆ Anamika ದೊಡ್ಡದಾಗಿ ಅಪ್ಪ ಅಂತ ಅರಚುತ್ತಾಳೆ. ನೋಡು Anamika, ನೀನು ಗೌರವವಾಗಿ ಇರಬೇಕು ಅಂದ್ರು, ನಾವು ಇಲ್ಲಿ ಗೌರವವಾಗಿ ಬದುಕಬೇಕು ಅಂದ್ರು ನೀನು ಅಲ್ಲಿಗೆ ಹೋಗ್ಬೇಕು. ನಿನ್ನ ಅಹಂಕಾರ ಕಡಿಮೆ ಮಾಡ್ಕೋ. ನೀನು ಈಗ ಒಂದು ಕುಟುಂಬಕ್ಕೆ ದೊಡ್ಡ ಸೊಸೆ. ಆ ವಿಷಯ ನೆನಪಿನಲ್ಲಿಟ್ಕೊಂಡು ಬದುಕಬೇಕು. ಇಲ್ಲ ಅಂದ್ರೆ ಸಮಾಜ ನಿನ್ನನ್ನು ನೋಡುವ ನೋಟಕ್ಕೆ ಒಂದು ದಿನ ಕೂಡ ಬದುಕಲಾರೆ. Anamika ತಂದೆ ಜೊತೆ ಕೂಡ ಬಹಳ ದೊಡ್ಡ ಜಗಳ ಮಾಡುತ್ತಾಳೆ. ಇಷ್ಟರಲ್ಲಿ ತಾಯಿ ಆಕೆ ಕೆನ್ನೆಗೆ ಬಾರಿಸುತ್ತಾಳೆ. Anamika ಅಳ್ತಾ ಇರುವಾಗ ತಾಯಿ ಹೀಗಂತಾಳೆ, ಯಾಕೆ ನಿಂಗೆ ಇಷ್ಟೊಂದು ಅಹಂಕಾರ ಬಂತು? ಏನಿದೆ ಅಂತ ನಿಂಗೆ ಇಷ್ಟೊಂದು ಅಹಂಕಾರ? ನಿನ್ನಂತ ಹುಡುಗಿ ಹೊರಗೆ ಹೋದ್ರೆ ಹೇಗೆ ನೋಡ್ತಾರೆ ಗೊತ್ತಾ ನಿಂಗೆ? ಅವ್ರನ್ನುವ ಚುಚ್ಚು ಮಾತುಗಳನ್ನು ಕೇಳಿ ನೀನು ಬದುಕಲಾರೆ ಎಂದು ಸಮಾಜದಲ್ಲಿ ನಡೆಯುತ್ತಿರುವುದರ ಬಗ್ಗೆ ವಿವರಿಸುತ್ತಾಳೆ. ಇನ್ನು ಅದನ್ನೆಲ್ಲ ಕೇಳಲಾರದೆ Anamika, ಅಮ್ಮ ಅಪ್ಪ ನನ್ನ ಕ್ಷಮಿಸ್ಬಿಡಿ, ನಾನು ಇಲ್ಲಿ ಒಂದು ಕ್ಷಣ ಕೂಡ ಇರೋದಿಲ್ಲ, ನನ್ನನ್ನು ನಮ್ಮ ಅತ್ತೆ ಮನೆಗೆ ಕಳಿಸ್ಬಿಡಿ, ನನಗ್ ಬುದ್ಧಿ ಬಂದಿದೆ ಎಂದು ಹೇಳಿದ್ದರಿಂದ ಅವರು ಆಕೆಯನ್ನು ಅಲ್ಲಿಗೆ ಕರೆದುಕೊಂಡು ಹೋಗುತ್ತಾರೆ. ನಡೆದಿದ್ದಕ್ಕೆ ಅನಾಮಿಕಳ ಜೊತೆ ಅವರು ಕೂಡ ಕ್ಷಮಾಪಣೆ ಕೇಳುತ್ತಾರೆ. ಅಯ್ಯೋ, ನೀವು ಕ್ಷಮಾಪಣೆ ಹೇಳೋದೇನಕ್ಕೆ? ನಡೆದಿದ್ದರ ಬಗ್ಗೆ ಮರ್ತೋಗಿ. ನೀವು ಹುಡುಗಿಗೆ ಬುದ್ಧಿ ಹೇಳಿ ಇಲ್ಲಿಗೆ ಕರ್ಕೊಂಡ್ ಬಂದಿದ್ದಕ್ಕೆ ಬಹಳ ಸಂತೋಷ. ಈ ವಿಷಯನ ಎಲ್ರೂ ಇಲ್ಲೇ ಮರ್ತೋಗೋಣ. ನಾಲ್ವರಿಗೆ ತಿಳಿದ್ರೆ ನಮ್ಮ ಕುಟುಂಬದ ಬಗ್ಗೆ ಬಹಳ ಕೆಟ್ಟ ನೋಟ ಬರುತ್ತೆ. ಅದಕ್ಕೆ ಅವರು ಈ ವಿಷಯವನ್ನು ಇಲ್ಲೇ ಮರೆತು ಹೋಗ್ತೀವಿ, ನೀವು ಆ ವಿಷಯದ ಬಗ್ಗೆ ದುಃಖ ಪಡಬೇಡಿ ಅಂತ ಹೇಳುತ್ತಾರೆ. ಇನ್ನು Anamika ಅವರೆಲ್ಲರಿಗೂ ಮತ್ತೊಂದು ಸಲ ಕ್ಷಮಾಪಣೆ ಕೋರಿಕೊಳ್ಳುತ್ತಾಳೆ. ಅತ್ತೆಗೆ ಮತ್ತೆ ಮತ್ತೆ ಕ್ಷಮಾಪಣೆ ಹೇಳುತ್ತಾ, ಮತ್ತೊಂದು ಸಲ ನನ್ನಿಂದ ತಪ್ಪು ನಡೆಯಲ್ಲ ಅತ್ತೆ, ಹಾಗೆ ಅವನಿ ಇನ್ಯಾವತ್ತೂ ಕೂಡ ನಿನ್ನನ್ನ ಕಣ್ಣೆತ್ತಿ ಒಂದು ಮಾತು ಕೂಡ ಅನ್ನಲ್ಲ ಅನ್ನುತ್ತಾಳೆ. ಇಬ್ಬರಿಗೂ ಮತ್ತೊಂದು ಸಲ ಕ್ಷಮಾಪಣೆ ಕೋರ್ತಾ ಇದ್ದೀನಿ ಅಂತ ಕ್ಷಮಿಸಿ ಅಂತ ಅವರನ್ನ ಬೇಡಿಕೊಳ್ಳುತ್ತಾಳೆ. ಇನ್ನು ಅವರು ಮತ್ತೇನು ಪರವಾಗಿಲ್ಲ, ಅದ್ರ ಬಗ್ಗೆ ಬಿಟ್ಬಿಡಿ ಅಂತ ಬುದ್ಧಿ ಹೇಳುತ್ತಾರೆ. ಇನ್ನು Anamika ತನ್ನ ಮನಸ್ಸನ್ನು ಬದಲಾಯಿಸಿಕೊಂಡು ಆ ಕುಟುಂಬದಲ್ಲಿ ಸಂತೋಷದಿಂದ ಸಂಸಾರ ಮಾಡ್ಕೋತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.